ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನಿ ನೋಡಿರಿ. ನಾನು ಈಗ ವ್ಲಾಗ್ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ನಾ ಇಲ್ಲಿ ಊಟ ಮಾಡತ್ತೇನೆ ರೀ. ಈಗ ಮನ್ಯಾಗ ಕೆಲಸ ಎಲ್ಲ ಮುಗಿಸ್ಕೊಂಡೇನಿ ರೀ. ಈಗ ಅಡುಗೆ, ಉಗ್ಯಾನ, ಬಾಂಡೆ, ಕಸ ಎಲ್ಲ ಮುಗ್ದೈತ್ರಿ. ಇನ್ನು ಊಟ ಮಾಡಿ ಅಂಗಡ್ಯಾಗ ಹೋಗೋದೈತ್ರಿ. sari ಕುಚ್ಚು ಕಟ್ಟುದವ್ರಿ ಭಾಳ, ಹಿಂಗಾಗಿ ಅಂಗಡ್ಯಾಗ ಹೋಗ್ಬೇಕಾಗಿತ್ತು ರೀ. ಪಿಕೋ ಪಾಲು ಭಾಳ ಅದಾವೆ ರೀ. ಹಿಂಗಾಗಿ ಒಮ್ಮೊಮ್ಮೆ ಏನೂ ಇರಂಗಿಲ್ಲ ರೀ ಕೆಲಸ, ಹಂಗೆ ತಿರ್ಗಾಡ್ತಿರ್ತೀವಿ. ಒಮ್ಮೆ ಅನ್ಕ ಫುಲ್ ಬಂದುಬಿಟ್ಟು ಅಂದ್ರೆ ಏನು ಕೆಲಸ ಸದ ಮನ್ಯಾಂದು ಮಾಡ್ಕೊಳಕ್ಕೆ ಟೈಮ್ ಸಿಗಂಗಿಲ್ಲ ರೀ, ಹಂಗೆ ಇರ್ತೈತೆ ರೀ ಕೆಲಸ ಅಂಗಡ್ಯಾಗ. ಇವತ್ತು ನಾನು sari ಕುಚ್ಚು ಕಟ್ಟುದವ್ರಿ. ಈ ತಿಂಗ್ಳದಾಗನ ಏನಿಲ್ಲ ಅಂದ್ರೆ ಒಂದು ಹತ್ತರ sari ಕುಚ್ಚು ಕಟ್ಟೀನಿ ರೀ ನಾ. ಜನವರಿ ಬಂದಾನ ಹಿಡ್ಕೊಂಡ್ರಿ. ಒಮ್ಮೊಮ್ಮೆ ಒಂದೊಂದು ವರ್ಷ ಗಂಟ್ಲೆ ಏನೂ ಇರಂಗೇ ಇಲ್ಲ ರೀ. ಈಗ ಒಂದು ತಿಂಗಳಾತ್ರಿ, ಈಗ ಭಾಳ ಅದಾವೆ ರೀ sari ಕುಚ್ಚ. ಇನ್ನು ಒಂದು ಡಿಸೈನ್ ಅಂಗ್ಡ್ಯಾಗ ಇದ್ದಿದ್ದು ನೋಡ್ರಂದ್ರೆ ಇದನ್ನ ಕಟ್ಟಿರ್ತಂದು ಒಂದು ಸೀರೆ ಒಂದು ಡಿಸೈನನ್ನ ಎರಡು ಮೂರು ಸೀರೆ ಕಟ್ಟಿಸ್ಬಿಟ್ಟಿರ್ತಾರೆ ರೀ. ನಾ ಸುಜನ್ಲೇ ಗೊಂಡೆ ಕಟ್ಟೋದನ್ಕ ಬರೀ ಯೂಟ್ಯೂಬ್ ನೋಡೇ ಕಲ್ಕೊಂಡೇನಿ ರೀ ನಾ. ನಾ ಎಲ್ಲೂ ಯಾರ ಕಡೆನೂ ಕಲ್ಕೊಂಡಿಲ್ಲ ರೀ ಅದನ್ನು. sari ಕುಚ್ಚು ಕಟ್ಟೋದನ್ಕ ಆದರೂ ಆತು, ಪಿಕೋ ಪಾಲ್ ಆದರೂ ಆತು. ಪಿಕೋ ಪಾಲ್ ಏನು ನೋಡಿಲ್ಲ ರೀ ನಾ, ಹಂಗೆ ನಾ ಮತ್ತವ್ರು ಮಾಡೋದು ನೋಡಿ ನೋಡಿ ಕಲ್ಕೊಂಡೇನಿ ರೀ. ಅಂದ್ರೆ sari ಕುಚ್ಚು ಕಟ್ಟೋದು ಮಾತ್ರ ಮೋ ಯೂಟ್ಯೂಬ್ ನೋಡೇನ ಕಲ್ಕೊಂಡೇನಿ ರೀ ನಾ. ಈಗ ಯೂಟ್ಯೂಬ್ ಒಳಗೆ ಯಾವುದೇ ವಿಡಿಯೋ ತೆಗೆದು ಇಂಥದ್ದು ಕಟ್ರಿ ಅಂದ್ರೂ ಗೊಂಡೆ ಕಟ್ತೇನೆ ರೀ ನಾ. ಇಲ್ಲ ಇದು ಬರಂಗಿಲ್ಲ ಅದು ಬರಂಗಿಲ್ಲ ಅಂತೇನಿಲ್ಲ ರೀ, ಯಾವಾದರೂ ಗೊಂಡೆ ಕಟ್ತೀನಿ ರೀ. ಗೊಂಡೆ ಒಳಗೆ ಏನು ಹೆಚ್ಚು ಕಮ್ಮನೂ ಇಲ್ಲ, ಏನಿಲ್ಲ, ಚಲೋ ಆಕಾವ್ ರೀ. ಸುಜನ್ದೂ ಕಟ್ತೀನಿ ರೀ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮುಂಜಾನೆ ಒಂದು ಸ್ವಲ್ಪ ಲಘು ಎದ್ದಿದ್ನಂದ್ರೆ ಹತ್ತು ಅನ್ನೋದ್ರಾಗನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡಿ ಹತ್ತುವರೆ ಅದು ಬೇಡ ಪೌಣೆ ಹನ್ನೊಂದು ಅನ್ನೋದ್ರಾಗ ಅಂಗಡ್ಯಾಗ ಹೋಗಿರ್ತೇನೆ ರೀ. ಈಗ ಕರೆಕ್ಟ್ ಹತ್ತಾಗೈತೆ ರೀ ನಾ ಊಟ ಮಾಡಾಗ. ಹತ್ತುವರೆ ನೋಡ್ದು ಅಂಗಡ್ಯಾಗ ಹೋಗೀನಿ ರೀ ನಾ. ಹಿಂಗೆ ಲಘು ಹತ್ತಕ್ಕೆ ಅದು ಹೋದ್ನಂದ್ರೆ ಅಂಗಡ್ಯಾಗ ಒಂದು ಸ್ವಲ್ಪ ಕೆಲಸ ಆಕತ್ರಿ. ಒಂದು ಅವತ್ತಿಂದ ಅವತ್ತನ ಮುಗಿತಾರೆ ಒಂದೊಂದು sari ಕುಚ್ಚ. ಹತ್ತು ಗಂಟೆ ನೋಡ್ದು ಅಂಗಡ್ಯಾಗ ಹೋದ್ನಂದ್ರೆ ರೀ. ಮತ್ತು ಒಳಗೊಮ್ಮೆ ಹನ್ನೆರಡು ಗಂಟೆ ತನಕ ಮಾಡಿರ್ತೇನೆ ರೀ. ಹನ್ನೆರಡು ಒಂದು ಆಗಿರ್ತೈತೆ ಟೈಮ್. ಅಷ್ಟಾತಂದ್ರೆ ಕೆ ಅವತ್ತಿಂದ ಅವತ್ತು sari ಕುಚ್ಚು ಮುಗಿಯಂಗಿಲ್ಲ ರೀ ಅದು. ಮತ್ತು ಮರುದಿವ್ಸ ಒಂದು ದಿವ್ಸ ಟೈಮ್ ತೊಗೋತೈತೆ ರೀ. ಇಲ್ಲಪ್ಪ ಇವತ್ತು ಆ ಸೀರೆ ಕಟ್ಟಿ ಮುಗಿಸಬೇಕಂತಂದು ಅನ್ಕೊಂಡಿನಿ ಅಂದ್ರೆ ಹರ್ಯಾಗ ಒಂದು ಸ್ವಲ್ಪ ಐದುವರೆ ಪೌಣೆ ಆರಕ್ಕೆ ಅದು ಎದ್ನಂದ್ರೆ ಹತ್ತು ಗಂಟೆ ನೋಡಿದ್ರೆ ಕೆಲಸ ಮುಗಿದು ಬಿಡ್ತೈತೆ ರೀ. ಹತ್ತಿಂದ ಊಟ ಮಾಡಿ ಅಂಗಡ್ಯಾಗ ಹೋಗಿಬಿಡ್ತೇನೆ ರೀ. ಅದಾದ್ಮೇಲೆ ಐತಿ ಮಧ್ಯಾಹ್ನ ಊಟಕ್ಕೂ ಬರಂಗಿಲ್ಲ ರೀ. ಹಂಗೆ ಒಂದೊಂದು ದಿವ್ಸ ಬರ್ತೇನೆ ರೀ, ಒಂದೊಂದು ದಿವ್ಸ ಇಲ್ಲ ರೀ. ಬಂದ್ರೆ ಟೈಮ್ ಭಾಳ ವೇಸ್ಟ್ ಮಾಡಂಗಿಲ್ಲ ರೀ. ನಮ್ಮ ಚಾರು ನನ್ಕ ನಮ್ಮ ತಂಗಿ ಕರ್ಕೊಂಡು ಇರ್ತಾಳೆ ರೀ. ನಮ್ದು ಖಾಲಿದ್ದಾಗ ಅಷ್ಟೇ ರೀ ಚಾರುನ ಕರ್ಕೋದು, ಹೆಚ್ಚಾಗಿ ಆಕಿನ ರೀ ಕರ್ಕೋದು. ಏನರ ಊಟ ಅದು ಮಾಡಿಸ್ಬಿಟ್ಟು ಅಂದ್ರೆ ಆಕಿನ ನಮ್ಮ ತಂಗಿನ ಕರ್ಕೊಂಡಿರ್ತಾಳೆ ರೀ ಆಕಿನ.
ಅದಾದ್ಮ್ಯಾಗ ನಾ ಮಧ್ಯಾಹ್ನ ಖಾಲಿ ಇದ್ಮೇಲೆ ನಾ ಮಾಡಿ ಊಟ ಮಾಡಿಸಿರ್ತೇನೆ ರೀ. ಇಲ್ಲಾಂದ್ರೆ ಮಧ್ಯಾಹ್ನ ಆಕಿನ ನಮ್ಮ ತಂಗಿನ ಮಾಡಿಸ್ತಾರೆ ರೀ ಆಕಿದು ಊಟ. ಆದ್ರೆ ಇನ್ನು ಮುಂದೆ ಹನ್ನೊಂದನೇ ತಾರೀಕು ಬತ್ತಂದ್ರೆ ನಮ್ಮ ಚಾರು ಹನ್ನೊಂದು ತಿಂಗ್ಳು ಕಂಪ್ಲೀಟ್ ಆಕಾವ್ರಿ. ಅದು ಬರ್ತಡೇ ಒಂದೇ ತಿಂಗ್ಳು ಉಳಿತು ರೀ ಆಕಿದು. ಆಕೆ ಬರ್ತಡೇ ಒಂಚೂರು ಗ್ರ್ಯಾಂಡ್ ಮಾಡ್ಬೇಕಂತಂದು ಅಂದ್ಕೊಂಡೀವಿ ರೀ. ಅಂದ್ರೆ ಏನೇನು ಆಕೈತೆ ಅನ್ನೋದು ಗೊತ್ತಿಲ್ಲ ರೀ. ಅಂದ್ರೆ ಫಸ್ಟ್ ವರ್ಷ ಬರ್ತಡೇ ಐತಿ, ಆಮ್ಯಾಗ ಹೆಣ್ಮಗಳು ಅದಾಳು, ಒಂದು ಸ್ವಲ್ಪ ಚಲೋ ತಂಗಿ ಜೋರು ಮಾಡೋಣ ಅಂತಂದು ಅಂದಾರೆ ರೀ. ಮತ್ತು ಏನೇನು ಮಾಡ್ತಾರೋ ಗೊತ್ತಿಲ್ಲ ರೀ ಮನ್ಯಾಗಿನ. ನಾವು ಅಂದ್ಕೊಂಡೀವಿ ರೀ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಆದ್ರೆ ಆ ಟೈಮ್ದಾಗ ಏನಾಕೈತೋ ಹೆಂಗೋ ಏನೋ ಗೊತ್ತಿಲ್ಲ ರೀ ನಮಗೂ ಅಷ್ಟೇ. ನೋಡೋದ್ರೆ ಹೆಂಗೆ ಹೆಂಗೆ ಆಕೈತಿ. ಅದು ಏನೋ ಸ್ವಲ್ಪ ಮಾತಾಡ್ಕೋತನ ಊಟ ಮಾಡತ್ತಿದ್ರು ನಾವು. ನಮ್ಮ ತಂಗಿನ ನಮ್ಮ ತಂಗಿ ಚಾರುನ ರೆಡಿ ಮಾಡತ್ತೀರಿ ಇಲ್ಲೇ ಮಗ್ಳು. ಆಕಿನ ಜಳಕ ಮಾಡಿಸಿ ತಂದು ಕೊಟ್ಟೀನಿ ರೀ ನಾ. ಆಕೆ ನಮ್ಮ ತಂಗಿ ಕಾಡಿಗೆ ಅದು ಹಚ್ಚಾತಿಳ್ರಿ. ಆಕೆ ಎಚ್ಚರಿದ್ರು ಅಂದ್ರೆ ಹಚ್ಕೊಳಂಗಿಲ್ಲ ರೀ, ಕಡೆಗೆ ಹೋಗಿ ಮಾಡ್ಕೊಂಡಾಗ ಅಷ್ಟೇ ರೀ. ಹಿಂಗಾಗಿ ಆಕೆ ಮನೆಗೆ ಹಚ್ಬಿಡೋದು ರೀ. ಅಂದ್ರೆ ಜಳಕ ಬಿಸ್ನೀರು ಜಳಕ ಮಾಡ್ಸ್ಕೊಂಬರ್ತೀವಲ್ಲ ರೀ, ಬಿಸ್ನೀರು ಮೈ ಮ್ಯಾಗ ಬೀಳಾನ ಆಕೆಗೆ ನಿದ್ದೆ ಬಂದ್ಬಿಡ್ತಾವೆ ರೀ, ಮಲ್ಕೊಂಬಿಡ್ತಾಳೆ ರೀ. ಆಕೆ ಮಲ್ಕೊಂಡ್ಳು ಅಂದ್ರೆ ಕಾಡಿಗೆ ಅದು ಹಚ್ಕೋತೀವಿ ರೀ. ಹಿಂಗಾಗಿ ಅದೊಂದು ಕೆಲಸ ಸರಿಯಾಗಿ ಮುಗ್ದಂಗೆ ಆಗಿಬಿಡ್ತೈತೆ ರೀ ನಮ್ಮದು. ಜಳಕ ಆದ ಪೆಟ್ಟಿಗೆ ಮಲ್ಕೋತಾಳೆ. ನಾನು ಕಾಡಿಗೆ ಹಚ್ಚಿ ರೆಡಿ ಮಾಡ್ಕೊಂಬಿಟ್ಟು ಅಂದ್ರೆ ಮುಗೀತು ರೀ, ಸಂಚಾನ ಏನು ಇರಂಗಿಲ್ಲ ರೀ ಆಕಿದು. ಮತ್ತು ಅದು ಹಿಂಗೆ ಜಳಕ ಮಾಡಿಸ್ಲಾರ್ದ ಅದು ಬಿಟ್ರೆ ಹಂಗೆ ಸಂಚಾನ ಹಂಗೆ ಬಿಟ್ಟು ಬಿಡ್ಬೇಕತ್ರಿ. ಜಳಕ ಇಲ್ದನ್ಕ ಯಾವಾಗ ಬಿಡಂಗಿಲ್ಲ ರೀ ನಾವು. ಅಷ್ಟು ಸಣ್ಣಕಿದ್ದಾಳಂದ್ರೆ ಜಳಕ ಮಾಡ್ಸತ್ತೀವಿ ರೀ. ಆದ್ರೆ ಏನಾರ ಒಳಗೊಮ್ಮೆ ಮನೆಗೆ ಇದ್ದಿದ್ದಿಲ್ಲ ಅಂದ್ರೆ ಕಾಡಿಗೆ ಹೆಚ್ಚಿರಂಗಿಲ್ಲ ರೀ ಎಚ್ಚರಿದ್ರಂದ್ರೆ. ಆದ್ರೆ ಜಳಕನ್ಕ ಯಾವಾಗ ಬಿಡಂಗಿಲ್ಲ ರೀ ಆಕಿದು. ಎರಿದನ್ಕ ಎಂಟು ಒಂಬತ್ತು ತಿಂಗಳ ತನಕ ಪೂರ್ತಿ ಎರಿದಿದ್ದು ರೀ ಆಕೆ ನಾವು. ಈಗ ಒಂದು ಸ್ವಲ್ಪ ಹಲ್ಲು ಬರಾಗೇನು ಆರಾಮ್ ತಪ್ಪಿದಾರೆ, ಹಿಂಗಾಗಿ ಏರ್ಲಿಲ್ಲ ರೀ ಆಕಿನ. ಇದು ಶೇಂಗಾದ ಉಂಡೆ ನೋಡಿರಿ, ಮೊನ್ನೆ ವಿಡಿಯೋ ಒಳಗೆ ತೋರ್ಸೀನಿ ನೋಡ್ರಿ ಅದನ್ನ ಶೇಂಗಾದ ಉಂಡೆ ಮಾಡಿದ್ದು. ಊಟ ಆದ್ಮ್ಯಾಗ ಅದನ್ನು ಶೇಂಗಾದ ಉಂಡೆ ತಿನ್ಕೋತ ಅಂಗಡಿಗೆ ಹೋದ್ನಿ ರೀ ನಾ. ಅಲ್ಲಿ ಮನೆ ಬಾಜುಲಾರ ಅಂಗಡಿ ದೂರಲ್ಲ. ಇಲ್ಲಿ ಕಟ್ಟಾತ ನೋಡ್ರಿ ನಾ ಈಗ sari ಕುಚ್ಚಿ. ಇಂಥದ ಇನ್ನೊಂದು ಸೀರೆ ಕಟ್ಟೋದು ಹೇಳ್ಯಾರ ರೀ. ಇದು ಕೆಲಸ ಏನು ಭಾಳ ಹೆವಿನ ಕಾಣ್ತೈತ್ರಿ ಅದು, ಯಾಕಂದ್ರೆ ಸುಜನ್ ವರ್ಕನ ಭಾಳ ದಟ್ಟಿದ್ದಂಗೆ ಐತ್ರಿ. ಹಿಂಗಾಗಿ ಒಂದು ಸ್ವಲ್ಪ ಕೆಲಸ ಹೆಚ್ಚೈತ್ರಿ ಅದ್ರದ್ದು. ಇದು ಸೀರೆ ಸೆರಗು ನೋಡ್ರೆ ಗುಲಾಬಿ ಐತ್ರಿ, ಆಮ್ಯಾಗ ಮುಂದೆ ಹೊಟ್ಯಾಗ ಶಾರದಾ ಕಲರ್ ಐತ್ರಿ. ಹಿಂಗಾಗಿ ಶಾರದಾ ಆಮ್ಯಾಗ ಗುಲಾಬಿ ಎರಡು ಮಿಕ್ಸ್ ಮಾಡ್ಕೊಂಡನ್ರಿ. ಗುಲಾಬಿ ಅಂದ್ರೆ ಪೂರ ಗುಲಾಬಿನ ಅಲ್ರಿ, ಒಂದು ಸ್ವಲ್ಪ ಕೆಂಪು ಸೈಡ್ ಐತ್ರಿ ಅದು. ನಾ ಈ ಸುಜನ್ ವರ್ಕ್ ಮಾಡ್ಬೇಕಾರೆ ಆರು ಏಳು ದಾರ ತೊಗೊಂಡಿರ್ತೇನೆ ರೀ, ರೇಷ್ಮೆ ದಾರ sari ಕುಚ್ಚು ಕಟ್ಟೋದು. ಆಮ್ಯಾಗ needle number ten zero point M M ತೊಗೊಂಡಿರ್ತೇನೆ ರೀ. ಆಲ್ಮೋಸ್ಟ್ ಯಾವ sari ಕುಚ್ಚು ಹಾಕ್ಬೇಕಾದ್ರು ನೀಡಲ್ ನಂಬರ್ ಟೆನ್ ತೊಗೊಂಡಿರ್ತೇನೆ ರೀ ನಾ. ಯಾವ್ದು ಹೆಚ್ಚಿಗೆ ತೊಗೊಂಗಿಲ್ಲ ರೀ. ಒಂದು ಐದು ಸುಜನ್ ಅದಾವೆ ರೀ ಅವು, ಹನ್ನೆರಡು ಹದಿಮೂರು ಒಂಬತ್ತು ಹಿಂಗೆ ನೀಡಲ್ ನಂಬರ್ ಅದಾವೆ ರೀ. ಟೆನ್ ಆದರೂ ಹತ್ತು ತೊಗೊಂಡಿರ್ತೇನೆ ರೀ ನಾ ಹೆಚ್ಚಾಗಿ. ಯಾವುದು ಉಳ್ದು ಯಾವ್ದು ತೊಗೊಳಂಗಿಲ್ಲ ರೀ ಅಷ್ಟೇ. ಇದು ಆರು ಏಳು ದಾರ ಇರ್ತೈತೆ, ನಾನು ಹತ್ತು ನೀಡಲ್ ನಂಬರ್ ಕರೆಕ್ಟ್ ಆಕೈತೆ ರೀ ಅದು.
ಆರು ಎಳೆ ದಾರ ಏನೈತ್ರಿ, ಒಮ್ಮೆ ಹೊರಗೆ ಎಲ್ಲಾರ ಹೋಗಿ ದೂರಟ ಭಾಳಷ್ಟು ಹೆಚ್ಚಿಗೆ ಸುತ್ಕೊಂಬಂದ್ಬಿಡ್ತೇನೆ ರೀ. ಹಿಂಗೆ ಸುಮ್ಮನೆ ಇಟ್ಟಿಟ್ಟು ಇಟ್ಟಿಟ್ಟು ಅಲ್ಲಿದಲ್ಲೇ ಅಲ್ಲೇ ಅಂಗ್ಡ್ಯಾಗ ಸುತ್ಕೋತ ಕುಂದ್ರಂಗಿಲ್ಲ ರೀ. ಟೈಮ್ ಭಾಳ ವೇಸ್ಟು ಆಕತ್ತೆ ರೀ. ಆಮ್ಯಾಗ ಗಂಟು ಭಾಳ ಕಾಣಕತ್ತಿ ಬಿಡ್ತಾವೆ ರೀ ಅದ್ರೊಳಗೆ ಸೀರೆ ಒಳಗೆ. ಒಂದ್ಕೊಂದು ಒಂದ್ಕೊಂದು ಅಲ್ಲಿದಲ್ಲೇ ಅಲ್ಲಿದಲ್ಲೇ ಜಾಯಿಂಟ್ ಮಾಡಿಬಿಟ್ಟು ಅಂದ್ರೆ, ಇಲ್ಲಾಂದ್ರೆ ಸುಮ್ಮ ದೂರ ಹೋಗಿ ಎಲ್ಲಾರು ಹೊರಗೆ ಹೋಗಿ ಸುತ್ಕೊಂಬಂದ್ವಿ ಅಂದ್ರೆ ಒಂದು ಆರು ಎಳೆ sari ಮುಗಿತನ ಚಿಂತೆನೇ ಇರಂಗಿಲ್ಲ ರೀ. ಅದೇನೆಲ್ಲ ಕಂಪ್ಲೀಟ್ ಆಗಿಬಿಡ್ತೈತೆ ರೀ. ಮತ್ತು ಭಾಳ ಹೆವಿ ವರ್ಕ್ ಇತ್ತಂದ್ರೆ ಮತ್ತೊಮ್ಮೆ ನಡು ಸುತ್ತಬೇಕಾಕೈತೆ ರೀ. ಇಲ್ಲಾಂದ್ರೆ ಏನಿಲ್ಲ ರೀ, ಅಷ್ಟ್ರೊಳಗನ ಕಂಪ್ಲೀಟ್ ಆಗಿಬಿಡ್ತೈತಿ. ಈಗ ಇದಿಷ್ಟು ಅಂದರೂ ಡಿಸೈನ್ ನೋಡಾಕ ರೀ, ಇದು ಸ ಕುಚ್ಚು ಕಟ್ಟೋದು ಹಿಡಿದ್ರಿ ನಾಲ್ಕು ಸರ್ತಿ ಬರ್ತೈತೆ ರೀ ಅದು. ಒಂದು ಬೇಸಿಕ್ ಲೈನ್ ಹಾಕೋಬೇಕು ರೀ, ಆಮ್ಯಾಗ ಒಂದು ಡಿಸೈನ, ಆಮ್ಯಾಗ ಮುತ್ತು ಹಾಕಿದ ಮೇಲೆ ಡಿಸೈನ, ಆಮ್ಯಾಗ sari ಕುಚ್ಚ ಹಿಂಗೆ ಬರ್ತೈತೆ ರೀ ಅದು. ಇದಕ್ಕೆ ಪ್ರೈಸ್ ಏನೈತೆ ರೀ, ಒಂದೊಂದು ಕಡೆ ಒಂದೊಂದು ಥರ ಭಾಳ ನಡಿತಾವೆ ರೀ. ಇದಕ್ಕೆ ನಾ ನಾಲ್ಕುನೂರು ರೂಪಾಯಿ ಐತ್ರಿ ಪ್ರೈಸ. ಈಗ ಒಂದೊಂದು ಸಿಟಿ ಒಳಗದು ಆದ್ರೆ ಇದಕ್ಕೆ ಹೆಚ್ಚಿರ್ತೈತೆ ರೀ, ಮತ್ತು ಹಳ್ಳಿ ಒಳಗದಾದ್ರೆ ಇದಕ್ಕೆ ಕಡಿಮೆನೂ ಇರ್ತೈತಿ. ಅದು ಅವ್ರ ಏರಿಯಾ ಮ್ಯಾಗ ಸಂಬಂಧ ಪಡ್ತೈತೆ ರೀ ಅದು. ಇಲ್ಲಿ ನಾವೇನೈತೆ ರೀ, ಪಿಕೋ ಪಾಲ್ ಆದ್ರೆ ನಾಲ್ಕು ನಾಲ್ಕುನೂರ ಐವತ್ತು ರೀ. ಪಿಕೋ ಪಾಲ್ ಇದ್ದಿದ್ದಿಲ್ಲ ಅಂದ್ರೆ ನಾಲ್ಕುನೂರು ರೂಪಾಯಿ ಇಷ್ಟು ತೊಗೋತೇನೆ ರೀ ನಾ ಇದಕ್ಕೆ. ಇದು ಕುಚ್ಚಿ ಕುತ್ತಿಗೆ ಕಟ್ಟಾಕ ನೋಡಿರಿ, ಮ್ಯಾಗ ಕುಚ್ಚಿ ಕಟ್ಕೋತಿಲ್ಲ ರೀ, ಅದು ಸಿಲ್ಕ್ ಥ್ರೆಡ್ ರೀ ಅದು. ಗೋಲ್ಡನ್ ಕಲರ್ ಐತ್ರಿ, ಆಮ್ಯಾಗ ಸಿಲ್ವರ್ ಕಲರ್ ತೊಗೊಂಡಿರ್ತೇನೆ ರೀ ನಾ. ಅಂದ್ರೆ ಸಿಲ್ಕ್ ಥ್ರೆಡ್ ಬೇಕು ರೀ ಅದಕ್ಕೆ ಮಾತ್ರ. ನಾನು ದಾರ ಸುತ್ತಕ್ಕೆ ಹಂಗೆ ಮಾಡ್ಕೊಂಡೆ ನೋಡ್ರಿ ಅದನ್ನು. ಒಂಚೂ ಒಂದು ಸ್ವಲ್ಪ ಕಟ್ಗೆ ತೊಗೊಂಡು ಆಮ್ಯಾಗ ಆ ಸೈಡ್ ಒಂದು ಈ ಸೈಡ್ ಒಂದು ಮಳೆ ಬಡಿಸಿ ನಮ್ಮ ಟೇಲರ್ ಅವ್ರ ಅಡ್ಡಿ ಒಳಗೆ ಮಾಡಿಸ್ಕೊಂಬಂದಾರ ರೀ ಅದನ್ನು. ಆ sari ಕುಚ್ಚು ಕಟ್ಟಾಕ್ರಿ ಅದು. ಅಷ್ಟು ಸುತ್ಕೊಂಡ್ಬಿಟ್ನಿ ಅಂದ್ರೆ ಒಂದು ಅರ್ಧ ಮ್ಯಾಗ ಹೋಕತ್ರಿ ನಮ್ಮ sari. ಹಿಂಗಾಗಿ ಹಿಂಗೆ ಕೈಗೆ ಅದು ಹಾಕಿ, ಅವ ಮುಂಚೆ ಏನೈತ್ರಿ ಕೈದು ಹಾಕಿ ಕಾಲಿಗೆ ಹಾಕಿ, ಇಲ್ಲಾಂದ್ರೆ ಅಲ್ಯಾರ ವಂಕಿದ್ದರೆ ಹೋಗಿ ಸಿಗಿಸಿ ಅದು ಸುತ್ಕೊಂಬರ್ತಿದ್ನಿ ರೀ. ಈಗ ಅದೊಂದು ಟೆನ್ಷನ್ ಇಲ್ಲ ರೀ. ಆ sari ಕುಚ್ಚು ಕಟ್ಟೋದು ಅಲ್ಲೇ ಅಂಗಡ್ಯಾಗನ ಕಟ್ಬೋದು ರೀ ನಾ. ಆಮ್ಯಾಗ ಅವತ್ತು ಸಾಯಂಕಾಲ ನೋಡ್ರಿ ಅದು ರೊಟ್ಟಿ ಮಾಡೀನಿ ರೀ. ಆಮ್ಯಾಗ ಬೆಂಡೆಕಾಯಿ ಚಟ್ನಿ ಮಾಡಿ, ಬೆಂಡೆಕಾಯಿ ಚಟ್ನಿ ಇಲ್ರಿ, ಅವ್ರೆಕಾಯಿ ಪಲ್ಯ ಮಾಡಿದ್ನಿ ನೋಡಿರಿ. ಈಗ ವಿಡಿಯೋ ಸರಿಯಾಗಿ ಮಾಡೋಕ್ಕಾಗ್ಲಾರ್ಕ ಎರಡು ಮೂರು ದಿನದ ವ್ಲಾಗ್ ಸೇರ್ಸೇನ್ರಿ ಅದ್ರೊಳಗೆ. ಹಿಂಗಾಗಿ ಯಾವ್ದು ಅನ್ನೋದು ಕನ್ಫ್ಯೂಸ್ ಆಗತೈತೆ ರೀ. ಇದು ಅವ್ರೆಕಾಯಿ ಪಲ್ಯ ಐತ್ರಿ, ಅವ್ರೆಕಾಯಿ ಪಲ್ಯ ನೋಡಿರಿ. ಆಮ್ಯಾಗ ಹಸಿ ಟೊಮೆಟೊ ಚಟ್ನಿ ರೀ. ಹಸಿ ಟೊಮೆಟೊ ಚಟ್ನಿ ಒಂದೊಂದು ಕಡೆ ಚಪ್ಪರ ಬದ್ನಿಕಾಯಿ ಅಂತಾರೆ ನೋಡಿರಿ ಅವ್ರಿ. ಆಮ್ಯಾಗ ನಮ್ಮ ಮನೆಯವರು ಊರಿಗೆ ಹೋಗಿದ್ರು ಗದಗ, ಕಡ್ಲಿ ಸುಲ್ಗ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ನಮ್ಮ ಚಾರು ಹೆಂಗೆ ಕೂತಾಳು.
ಇಲ್ಲಿ ನಮ್ಮ ಚಾರಮ್ಮನ ಜಳಕ ನಮ್ಮ ತಂಗಿ ಮಾಡ್ಸಕ್ಕಿದಾಳ್ರಿ. ಹಿಂಗಾಗಿ ನಾ ಕೂತಾವನ್ರಿ ಅಲ್ಲಿ ಜಳಕಕ್ಕೆ ಹೋಯ್ಕಿದಾಳ್ರಿ ನಮ್ಮ ಚಾರು. ಅದಕ್ಕೆ ಹಂಗೆ ಆಟ ಆಡ್ಕೊತ ಕೂತಾಳ್ರಿ. ಅದು ಮೋಟ್ರ್ ಒಂದು ಮುಂದೆ ಇಟ್ಕೊಂಡು ಆಮ್ಯಾಗ ಏನೋ ಕಬ್ಬಿನ ಹೋಗ್ದಾಳ್ರಿ ಅಲ್ಲಿ ಇಟ್ಕೊಂಡು ಕೂತಾಳ್ರಿ ಅಕ್ಕಿ. ನಾ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಬಂದು ಇಲ್ಲಿ ನಾಷ್ಟಕ್ಕೆ ಮಾಡ್ಬೇಕಂತಂದು ಅಕ್ಕಿ ನೆನೆ ಒಗ್ದಿದ್ನಿ ರೀ ನಿನ್ನೆ. ಅದನ್ನೀಗ ದೋಸೆ ಮಾಡ್ಬೇಕಂತಂದು ಹಿಟ್ಟು ರೆಡಿ ಮಾಡ್ಕೊಂಡೇನಿ ರೀ.
ಈಗ ಥಂಡಿ ದಿನ ಅಲ್ರಿ, ಹಿಂಗಾಗಿ ಹಿಟ್ಟೇನು ಭಾಳ ಉಬ್ಬಂಗಿಲ್ಲ ರೀ ಅದು. ಇದು ಚಟ್ನಿ ನೋಡಿರಿ, ತೆಂಗಿನಕಾಯಿ ಎಲ್ಲಿ ಸಿಗಲಿಲ್ಲ ರೀ ಈಗ, ಹಿಂಗಾಗಿ ಪುಟಾಣಿ ಶೇಂಗಾ ಕುಡಿಸಿ ಮಾಡೇನಿ ಅದನ್ನ ಚಟ್ನಿ. ಇದೇನು ಹೆಂಗಾಗೈತೆ ಗೊತ್ತಿಲ್ಲ ರೀ ಅಷ್ಟು. ಇದು ಬಟಾಟೆ ಬಾಜಿ ಅಂತಾರೆ ನೋಡ್ರಿ ಅದು ರೀ. ಆಮ್ಯಾಗ ಸಾರು ಮಾಡೇನಿ ರೀ. ಇಷ್ಟು ಮಾಡೇನಿ ರೀ ನಾ. ಆದರೂ ನಮಗೆ ಹಿಂಗೆ ಮತ್ತು ಬಟಾಟೆ ಬಾಜಿನೂ ಇಷ್ಟ ಆಗಂಗಿಲ್ಲ ರೀ, ಆಮ್ಯಾಗ ದೋಸೆನೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಇದು ನಮ್ಮ ಚಾರುಗೆ ನೋಡ್ರಿವ, ಸುಮ್ಮ ಕೈಯಾಗ ಹಿಡ್ಕೊಂಡು ತಿನ್ನಕ್ಕೆ ಹೋಕವತ್ತಂದು ಹಂಗೆ ಇಟ್ಟು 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 ಹಾಕಿರ್ತಾನೆ ರೀ ಆಕೆಗೆ. ಇದಕ್ಕೆ ಮುಂಚೆ ಒಂದು ಒಂದು ಸ್ವಲ್ಪ ದೊಡ್ಡದು ಹಾಕೀನಿ ರೀ ನಾ. ಅದು ಯಾಕೇನೋ ಗೊತ್ತಿಲ್ಲ ರೀ ನನಗೂ, ಹಳ್ಳಿ ಕಡೆ ಪದ್ಧತಿ ರೀ ಅದು. ಅದನ್ನು ಸಿಟಿಯಾಗ ಅದು ಇರ್ತೈತೋ ಇಲ್ಲೋ ಅದು ಗೊತ್ತಿಲ್ಲ ರೀ ನನಗೆ. ಒಂದು ದೋಸೆ ಮಾಡಿ ಹುಡುಗರು ಮೋತಿ ಮ್ಯಾಗಿಂದ ಇಳಿವಿ ಮ್ಯಾಗ ಒಗಿಬೇಕತ್ರಿ ಮಾಳ್ಗೆ ಮ್ಯಾಗ. ಹಿಂಗೆ ಪಕ್ಷಿಗಳು ಬಂದು ತಿಂದು ಹೋಕ್ಕವತ್ತಂದು ಹೇಳ್ತಾರೆ ರೀ. ಅದು ಎದಕ್ಕೋ ಏನೋ ಗೊತ್ತಿಲ್ಲ ರೀ ನನಗೂ. ದೋಸೆ ಅಷ್ಟೇ ರೀ, ಮತ್ತಾದರೆ ಮತ್ತು ಯಾವುದಾದ್ರೂ ಏನೂ ಇಲ್ಲ ರೀ ಹಂಗೆ. ದೋಸೆ ಹುಡುಗರು ಮೂತಿ ಮ್ಯಾಗಿಂದ ಇಳ್ದು ಒಗಿಬೇಕತ್ರಿ. ಅದು ಎದಕ್ಕಂತ ಗೊತ್ತಿದ್ದವ್ರು ಕಮೆಂಟ್ ಮಾಡಿ ಹೇಳ್ರಿ, ನಮ್ಗನ್ಕ ಗೊತ್ತಿಲ್ಲ ರೀ ಅದು. ಹಿಂಗೆ ಒಗಿಬೇಕನ್ನ ಸುಮ್ಮ ಇಳು ಇಳ್ದು ಒಗದು ಬಿಡ್ತೀವಿ ರೀ ನಾವು. ಎದಕ್ಕೆ ಏನೋ ಅದು ಅಷ್ಟು ಗೊತ್ತಿಲ್ಲ ರೀ. ಇದು ಮಾಡತ್ತೇನೆ ನೋಡ್ರಿ ನಾ ದೋಸೆ. ನಮ್ಮ ತಂಗಿ ಒಂದು ಸ್ವಲ್ಪ ಹಿಂಗೆ ಕಟ್ಟಿ ಕಟ್ಟಿ ಗರಿ ಗರಿ ಆಗಿನ ಇಷ್ಟ ರೀ ಆಕೆಗೆ. ಆಮ್ಯಾಗ ನಮ್ಮ ಟೇಲರ್ ಅವ್ರಿಗೆ ಸೆಟ್ ದೋಸೆ ಅಂತಾರೆ ನೋಡ್ರಿ, ಹಂಗೆ ಬೇಕು ರೀ. ಇದು ಹಿಟ್ಟು ಥಂಡಿ ದಿವ್ಸನ ಹಂಗೆ ಭಾಳ ಹೆಚ್ಚಾಗಿ ಉಬ್ಬಿಲ್ಲ ರೀ, ಅದು ಉಬ್ಬೈತ್ರಿ ಸ್ವಲ್ಪ, ಹಂಗೇನು ಭಾಳ ಬುರುಗ್ ಬುರುಗ್ ಏನಾಗಿಲ್ಲ ರೀ. ಯಾಕಂದ್ರೆ ಈಗ ಥಂಡಿ ದಿವಸ ಅಲ್ಲ ರೀ, ಹಿಂಗಾಗಿ ಬ್ಯಾಸ್ಗೆ ದಿವಸ ಆದ್ರೆ ಅದನ್ನೇನು ಹೇಳೋದೇ ಬೇಕಾಗಿಲ್ಲ ರೀ, ಹಂಗೆ ಉಬ್ಕೊಂಬಿಟ್ಟಿರ್ತೈತೆ ರೀ ಅದು. ಆಮ್ಯಾಗ ಬೋಗಾನಿ ಆದ್ರೆ ಬಾಯಿ ಹರುವಾಗಿ ಬಿಡ್ತೈತಿ, ಗಾವಾಗಂಗಿಲ್ಲ, ಡಬ್ಬ್ಯಾಗ ಅದು ಮುಚ್ಚಿಡಾಕಂದು ಗಡಿಗೆ ಒಳಗೆ ಹಾಕಿಬಿಟ್ಟಿರ್ತೇನೆ ರೀ ನಾ. ಆಮ್ಯಾಗ ನನಗೆ ಇಲ್ಲಿ ಪಡ್ ಮಾಡ್ಕೊಂಡ್ರಿ ನಾ, ಅವ್ರಿಗೆ ದೋಸೆ ಹಾಕಿ ಕೊಟ್ಟೆನಿ ರೀ. ಹಾಕಿ ಕೊಟ್ಟ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ರೀ ದೋಸೆ, ಹಿಂಗಾಗಿ ಪಡ್ಡು ಮಾಡ್ಕೊಂಡ್ರಿ ನಾ ನನಗೆ. ಮತ್ತು ಬರ್ರಿ ನಾಷ್ಟ ಮಾಡೋನು. ನಮ್ಮ ಹಳ್ಳಿ ಕಡೆ ಅದು ಹಿಂಗೆ ನಾಷ್ಟ ಮಾಡೋ ಟೈಮ್ದಾಗ ಯಾರು ಹಾದು ಹೋದ್ರಂದ್ರೆ ಬರ್ರಿ ನಾಷ್ಟ ಮಾಡೋಣ, ಊಟ ಮಾಡೋ ಟೈಮ್ದಾಗ ಆದ್ರೆ ಬರ್ರಿ ಊಟ ಮಾಡೋಣ ಅಂತಂದು ಅನ್ನೋ ಪದ್ಧತಿ ಐತ್ರಿ. ಆಮ್ಯಾಗ ಹಂಗಾಗ್ಯಾವ ನೋಡ್ರಿ ಅವು ಪಡ್ಡ. ಅದೆಲ್ಲ ಹಿಟ್ಟು ಚಲೋ ಉಬ್ಬೈತ್ರಿ, ಮೆದುವಾಗಿದ್ದು ರೀ, ಏನು ಬಿರ್ಸೇನಾಗಿದ್ದಿಲ್ಲ ರೀ. ಆಮ್ಯಾಗ ಅವತ್ತು ಸಾಯಂಕಾಲ ನೋಡ್ರಿ ಇದು ದೇವ್ರಿಗೆ ದೀಪ ಹಚ್ಚಿ ಹಿಂಗೆ ಇನ್ನು ಅಡುಗೆ ಅದು ಮಾಡ್ಬೇಕಂತಂದು ಅಂದ್ಕೊಂಡು ನಿಂತೀನಿ ರೀ ನಾ. ನಮ್ಮ ಚಾರು ಬಂದು ಕೆಳಗೆ ನೈಟಿ ಜಗ್ಗ ಹಾಕತ್ತಳ್ರಿ, ಎತ್ಕೊ ಅಂತಂದು.
ಕೇಳಮ್ಮ ಹೇವ ಗುಬ್ಬಿ ಅಲ್ಲಿ ನೋಡಿ.
ಹಿಂಗಾಗಿ ಆಕಿದು ಕೈಕಾಲು ತೊಳ್ದು ಇವತ್ತು ಹಚ್ಬಿಟ್ಟಿರ್ತೀವಿ ನಾವು ರಾತ್ರಿ. ಹಂಗೆ ಬಿಡಂಗಿಲ್ಲ, ಒಂದು ಸ್ವಲ್ಪ ಬಿಸ್ನೀರು ಕಾಸಿ ಬಿಸ್ನೀರೊಳಗೆ ಕೈಕಾಲು ತೊಳ್ದಿರ್ತೀವಿ ರೀ. ಸಂಚನ ಆಡಿ ದಣದಿರ್ತಾಳೆ ರೀ, ಹಿಂಗಾಗಿ ತೊಳೆದು ಬಿಟ್ಟಿರ್ತೀವಿ ರೀ. ಆಮ್ಯಾಗ ಅಡುಗೆ ಅದು ಆದ್ಮ್ಯಾಗ ಇಲ್ಲಿ ನಮ್ಮ ಮನೆಯವ್ರು ಕಡ್ಲೆ ತೊಗೊಂಬಂದಿದ್ರಲ್ಲ ರೀ ಸುಲ್ಗಾಯಿ, ಅವ ಸುಡಾಕತ್ತೀವಿ ನೋಡ್ರಿ ನಾವಿಲ್ಲಿ. ನಮಗಿಬ್ಬರಿಗೂ ನಮ್ಮ ಮನೆಯವ್ರು ಸುಟ್ಟು ಕೊಡಾಕತ್ತಿದ್ರು ರೀ ಅವನ್ನ.